ಹಲೋ ಮಲ್ನಾಡ್, ನಮಸ್ತೆ ಸ್ನೇಹಿತರೆ. ನಾನಿವತ್ತು ಈ ಅರೇಬಿಕಾ ಕಾಫಿ ಗಿಡಕ್ಕೆ ಬರ್ತಕ್ಕಂಥ ಕೊಳೆ ರೋಗ ಏನಿದೆ ಅದನ್ನ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದು ಎರಡು ವರ್ಷ ಪ್ರಾಯದ ಅರೇಬಿಕಾ ಕಾಫಿ ಇರ್ತಕ್ಕಂಥ ಒಂದು ತೋಟ. ಇಲ್ಲಿ ನೀವು ನೋಡ್ಬೋದು ಯಾವ ಪ್ರಮಾಣದಲ್ಲಿ ಕೊಳೆ ರೋಗ ಸ್ಪ್ರೆಡ್ ಆಗಿದೆ ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ. ಈ ಕಾಯಿಯ ಪ್ರತಿ ಬಂಚಸ್ ಏನಿದೆ ಆ ಬಂಚಸ್ ಎಲ್ಲ ಕೊಳೆ ರೋಗ ಸ್ಪ್ರೆಡ್ ಆಗಿ ಉದುರುತ್ತಾ ಇದೆ. ಅದೇ ರೀತಿಯಾಗಿ ಕೊಳೆ ರೋಗ ರೆಕ್ಕೆಗಳಿಗೂ ಕೂಡ ಸ್ಪ್ರೆಡ್ ಆಗಿರೋದನ್ನ ನೋಡ್ಬೋದು. ನಾವು ಸಾಮಾನ್ಯವಾಗಿ ಕೆಲವರು ಈ ಅರೇಬಿಕಾ ಕಾಫಿ ತೋಟ ಏನಿರುತ್ತೆ ಅದಕ್ಕೆ ಕೊಳೆ ರೋಗ ಬರಬಾರ್ದು ಅಂತ ಹೇಳಿ ಬೋರ್ಡೋ ಸ್ಪ್ರೇ ಮಾಡ್ತೀವಿ. ಈ ಬೋರ್ಡೋ ಸ್ಪ್ರೇ ಮಾಡೋದ್ರಿಂದ ನಾವು ತಕ್ಷಣಕ್ಕೆ ಕಾಫಿ ಗಿಡಗಳನ್ನ ಕೊಳೆ ರೋಗದಿಂದ ರಕ್ಷಣೆ ಮಾಡ್ಕೋಬಹುದು ನಿಜ. ಬಟ್ ಈ ಬೋರ್ಡೋ ಸ್ಪ್ರೇ ಮಾಡಿದಾಗ ಎಸ್ಪೆಷಲಿ ಅರೇಬಿಕಾ ಕಾಫಿ ಗಿಡಗಳಲ್ಲಿ ಕಾಫಿ ಕಾಯಿ ಏನಿರುತ್ತೆ ಅದು ಸಮಯಕ್ಕಿಂತ ಮೊದಲೇ ಹಣ್ಣಾಗೋದಕ್ಕೆ ಪ್ರಾರಂಭ ಆಗುತ್ತೆ. ನಂತರ ಬಂಚಸ್ ಕೂಡ ಲೂಸ್ ಆಗುತ್ತೆ. ಅದೇ ರೀತಿಯಾಗಿ ಕಾಫಿ ಡ್ರಾಪಿಂಗ್ ಕೂಡ ಪ್ರಾರಂಭ ಆಗಿರುತ್ತೆ. ಕಾಫಿ ಡ್ರಾಪ್ ಆದ ನಂತರ ಅದರಿಂದ ಬೆರಿ ಬೋರರ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ನಾವು ಈ ಬಾರಿಯಿಂದ ಬೇರೆ ರೀತಿಯ ಒಂದು ಔಷಧಿನ ಸಿಂಪಡಣೆ ಮಾಡ್ತಾ ಇದೀವಿ. ಅಂದ್ರೆ ಬೋರ್ಡೋ ಬದಲು ಅರೇಬಿಕಾ ಕಾಫಿ ಗಿಡಗಳಿಗೆ ಮಾತ್ರ ಬೇರೆ ರೀತಿಯ ಔಷಧಿನ ಸಿಂಪಡಣೆ ಮಾಡ್ತಿದ್ದೀವಿ. ಅದೇನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಮುಂದೆ ತಿಳಿಸ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ. ನೋಡಿ, ಇದು ಪ್ರಿಯಾಕ್ಸರ್ ಅಂತ. ಇದು three sixty M L quantity ಇರುತ್ತೆ. ಹಾಗೇನೆ ನಾವು ಒಂದು ಬ್ಯಾರೆಲ್ಗೆ ಒನ್ ಟ್ವೆಂಟಿ ಎಮ್ ಎಲ್ ನ ಉಪಯೋಗ ಮಾಡ್ಕೋಬೇಕು. ಇದು ಫಂಗಿಸೈಡ್ ಆಗಿ ಕೆಲಸ ಮಾಡುತ್ತೆ. ನಂತರ ಪ್ಲಾನೋಫಿಕ್ಸ್, ಇದನ್ನ ನಾವು ಒಂದು ಬ್ಯಾರೆಲ್ಗೆ ಫಿಫ್ಟಿ ಎಮ್ ಎಲ್ ಮಾತ್ರ ಉಪಯೋಗ ಮಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ಉಪಯೋಗಿಸಿದ್ರೆ ಗಿಡದ ಎಲೆಗಳು ಉದುರುವಂತ ಚಾನ್ಸಸ್ ಇರುತ್ತೆ. ಇದು ಪ್ಲಾಂಟ್ ಗ್ರೋತ್ಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ನಂತರ ಐವೆಟ್, ಇದು ಗಮ್ ಹಾಗೆ ಸ್ಪ್ರೆಡರ್ ಆಗಿ ಕೆಲಸ ಮಾಡುತ್ತೆ. ಇದನ್ನ ಒಂದು ಬ್ಯಾರೆಲ್ಗೆ ಫಿಫ್ಟಿ ಎಮ್ ಎಲ್ ಹಾಕೋಬೇಕು. ಮೊದಲು ನೋಡಿದಂತ ಪ್ರಿಯಾಕ್ಸರ್ ಇದೇ ಆಗಿದೆ. ಇದು ಒಂದು ಬ್ಯಾರ್ಲಿಗೆ ಒನ್ ಟ್ವೆಂಟಿ ಎಮ್ ಎಲ್ ನ ನಾವು ಮಿಕ್ಸ್ ಮಾಡ್ತಾ ಹಾಕ್ತಾ ಇದೀವಿ. ನಂತರ ನಾವು ನೋಡಿದಂತ ಪ್ಲಾನೋಫಿಕ್ಸ್ ಏನಿತ್ತು ಅದನ್ನ ಫಿಫ್ಟಿ ಎಮ್ ಎಲ್ ನ ಬ್ಯಾರ್ಲಿಗೆ ಹಾಕ್ತಾ ಇದೀವಿ. ಇದನ್ನು ಕೂಡ ನಾವು ಒಂದು ಕೈಲಿ ಮಿಕ್ಸ್ ಮಾಡ್ತಾ ಇರಬೇಕು, ಮಿಕ್ಸ್ ಮಾಡ್ಕೊಂತ ಹಾಕ್ಬೇಕು. ಅದೇ ರೀತಿಯಾಗಿ ಐವೆಟ್ ಸ್ಪ್ರೆಡರ್ ಹಾಗೆ ಗಮ್ ಏನ್ ತೋರಿಸ್ತೆ ಅದನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡ್ತಾ ಇದೀವಿ. ನಂತರ ಆ ಕಾಫಿ ಗಿಡದ ಎಲೆ ಅಥವಾ ರೆಕ್ಕೆಯ ಅಡಿಭಾಗ, ಮೇಲ್ಭಾಗ ಹಾಗೆ ಕಾಫಿ ಬಂಚಸ್ ಏನಿರುತ್ತೆ ಅದಕ್ಕೆಲ್ಲ ನೀಟಾಗಿ ಸ್ಪ್ರೆಡ್ ಆಗೋ ರೀತಿಯಲ್ಲಿ ನಾವು ಸ್ಪ್ರೇ ಮಾಡಬೇಕು. ನಾವು ಈ ಔಷಧಿನ ಹೊಡೆಯೋದಕ್ಕೆ ಪ್ರಾರಂಭ ಮಾಡಿದ ನಂತರ ನಮಗೆ ಆ ಔಷಧಿ ಹೊಡೆದ ಒಂದು ಹದಿನೈದು ದಿವಸದ ನಂತರ ಕಾಫಿ ಗಿಡಗಳು ಈ ರೀತಿಯಾಗಿ ಕಾಣಿಸುತ್ತೆ. ಅಂದ್ರೆ ನಾವು ಇದಕ್ಕೆ ಯಾವತ್ತು ಬೋರ್ಡೋ ಸ್ಪ್ರೇ ಮಾಡಿಲ್ಲ, ಈ ವರ್ಷದಿಂದ ನಾವು ಹೊಸದಾಗಿ ಪ್ರಾರಂಭ ಮಾಡಿರುವಂಥದ್ದು. ಈ ಬೋರ್ಡೋ ಸ್ಪ್ರೇ ಮಾಡ್ದಲೇ ಈ ಔಷಧಿ ನಾವು ಸ್ಪ್ರೇ ಮಾಡಿದ ನಂತರ ಗಿಡಗಳು ಈ ರೀತಿಯಾಗಿ ಆರೋಗ್ಯವಾಗಿರುವಂಥದ್ದನ್ನ ನೋಡ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. Thank you.